ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಳೆದೆರಡು ದಿನಗಳಿಂದ ಧರ್ಮಸ್ಥಳ ಸಾಮೂಹಿಕ ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರಿ ಚರ್ಚೆ ಆಗ್ತಿರೋ ವಿಷಯಗಳೇನೆಂದರೆ, ಈ ಬುರುಡೆ ಗ್ಯಾಂಗ್ ರಾಜ್ಯ ಸರ್ಕಾರಕ್ಕೆ ಯಾಮಾರಿಸಿ SIT ರಚನೆಯನ್ನು ಮಾಡಲಿಕ್ಕೆ ಒತ್ತಾಯವನ್ನು ಮಾಡ್ತು. ಈ ಬುರುಡೆ ಗ್ಯಾಂಗ್ಗೆ ಸುಪ್ರೀಂ ಕೋರ್ಟ್ ಛೀಮಾರಿಯನ್ನು ಹಾಕಿದೆ. ಇಷ್ಟೇ ಅಲ್ಲದೆ ಈ ಬುರುಡೆ ಗ್ಯಾಂಗ್ ಸಲ್ಲಿಸಿದಂಥ ಅರ್ಜಿಯನ್ನು ಸುಪ್ರೀಂ ಕೋರ್ಟ್ ವಜಾ ಮಾಡಿದ್ದಲ್ಲದೆ ಇದರಲ್ಲಿ ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಕಾಣಿಸ್ತಿಲ್ಲ, ವೈಯಕ್ತಿಕ ಹಿತಾಸಕ್ತಿ ಕಾಣಿಸ್ತಾ ಇದೆ. ಇದು ಪೈಸಾ interest litigation, political interest litigation, private interest litigation ಅಂತ ಹೇಳಿ ಬುರುಡೆ ಗ್ಯಾಂಗ್ನ ಕ್ಲಾಸ್ ತೆಗೆದುಕೊಂಡಿದೆ ಅನ್ನೋ ಬ್ರೇಕಿಂಗ್ ನ್ಯೂಸ್ ನೀವೆಲ್ಲರೂ ಕೂಡ ಪ್ರತಿನಿತ್ಯ ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ. ಅಸಲಿಗೆ ಈ ಸುದ್ದಿಗಳ ವಿರುದ್ಧವೇ ಇದೀಗ ಸುಪ್ರೀಂ ಕೋರ್ಟ್ ವಕೀಲರಾದಂಥ KV Dhananjay ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಇನ್ನೊಂದು ಕಡೆ ವಕೀಲರಾದಂಥ ದೀಪಕ್ ಖೋಸ್ಲಾ ಅವರು ದಿಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಈ ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇರೋ ಮಾಧ್ಯಮಗಳ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕಿದ್ದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ತಡೆ ನೀಡಬೇಕು, ಈ ರೀತಿಯಾದಂಥ ತಪ್ಪು ತಪ್ಪು ಸುದ್ದಿಗಳನ್ನು ಪ್ರಸಾರ ಮಾಡ್ತಿರ್ತಕ್ಕಂಥ ಮಾಧ್ಯಮಗಳ ಸುದ್ದಿ ಪ್ರಸಾರಕ್ಕೆ ತಡೆ ನೀಡಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಂಡಿರೋದು. ಇತ್ತ ಒಂದು ಕಡೆ ವೀರೇಂದ್ರ ಹೆಗ್ಗಡೆ ಕೂಡ ಮತ್ತೆ ಮೌನವನ್ನು ಮುರಿದಿದ್ದು, ನನ್ನ ಮೇಲೆ ಯಾಕೆ ಇಷ್ಟು ಕೋಪ, ನಾನೇನು ಮಾಡಿದ್ದೀನಿ ಅಂತ ಹೇಳಿ ತಮ್ಮ ನೋವನ್ನು ಹೊರಹಾಕಿದ್ದಾರೆ. ಇತ್ತ ಗಿರೀಶ್ ಮಟ್ಟಣ್ಣನವರನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಪೊಲೀಸ್ನವರು ಬಹಳಷ್ಟು ತಂತ್ರಗಳನ್ನು ಹೆಣಿತಾ ಇದ್ದಾರೆ ಅನ್ನೋ ಚರ್ಚೆ ಕೂಡ ಶುರುವಾಗ್ತಾ ಇದೆ. ಇನ್ನೊಂದು ಕಡೆ ಮಹೇಶ್ ತಿಮರೋಡಿ ಗಡೀಪಾರು ಕೇಸ್ ಏನಾಯಿತು, ಜೊತೆಗೆ ಚಿನ್ನಯ್ಯ ಇವತ್ತು ತಪ್ಪು ಹೇಳಿಕೆಯನ್ನು ಕೊಡಲಿಕ್ಕೆ ಮತ್ತೆ ಬೆಳ್ತಂಗಡಿಯ SIT ಕಚೇರಿಗೆ ಆಗಮಿಸ್ತಾ ಇದ್ದಾನೆ, ಮ್ಯಾಜಿಸ್ಟ್ರೇಟ್ ಅವರನ್ನು ಭೇಟಿ ಆಗ್ತಾ ಇದ್ದಾನೆ. ಎಲ್ಲ ಸುದ್ದಿಗಳನ್ನು ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬುರುಡೆ ಗ್ಯಾಂಗ್ ಅನ್ನೋ ಕಳಂಕವನ್ನು ಹೊತ್ತು ಪ್ರತಿನಿತ್ಯ ಒಂದಿಲ್ಲೊಂದು ಟೀಕೆಗೆ ಗುರಿ ಆಗ್ತಾ ಇರ್ತಕ್ಕಂಥ ಹೋರಾಟಗಾರರ ಪರ ಇದ್ದಂಥ ಒಂದೇ ಒಂದು ಅಸ್ತ್ರ ಚಿನ್ನಯ್ಯ, ಆತನೇ ಉಲ್ಟಾ ಹೊಡೆದು ಬಿಟ್ಟಿದ್ದಾನೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಇತ್ತ 183 ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡ್ತಿರೋ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಆತ ತಪ್ಪೊಪ್ಪಿಗೆ ಹೇಳಿಕೆಯನ್ನು ನೀಡ್ತಿದ್ದಾನೆ ಅನ್ನೋ ಚರ್ಚೆಗಳು ಇನ್ನೊಂದು ಕಡೆ ಶುರುವಾಗಿವೆ. 6-7 ವರ್ಷಗಳ ಹಿಂದೆ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಬಂದು ಎಲ್ಲ ಸತ್ಯಗಳನ್ನು ಬಾಯ್ಬಿಟ್ಟಿದ್ದಂಥ ಚಿನ್ನಯ್ಯ ಏಕಾಏಕಿಯಾಗಿ ಉಲ್ಟಾ ಹೊಡೆದಿದ್ದರ ಹಿಂದಿರ್ತಕ್ಕಂಥ ತಂತ್ರ, ಪ್ರತಿತಂತ್ರಗಳು, ಬೆದರಿಕೆಗಳು ಎಲ್ಲವೂ ಕೂಡ ಜನಸಾಮಾನ್ಯರಿಗೆ ಇನ್ನೊಂದು ಕಡೆ ಗೊತ್ತಾಗ್ತಿದೆ ಅನ್ನೋ ಚರ್ಚೆಗಳು ಶುರುವಾಗಿವೆ. ಇತ್ತ ಮಾಧ್ಯಮಗಳ ಮುಂದೆ ಬಂದು ಚಿನ್ನಯ್ಯನ ಹೆಂಡತಿ ಎಮೋಷ್ನಲ್ ಡ್ರಾಮಾ ಕೂಡ ಮಾಡ್ತಿದ್ದಾರೆ ಅಂತ ಹೇಳಿ ಅನೇಕರು ಆಕೆಯ ಭಿನ್ನ ಭಿನ್ನ ಹೇಳಿಕೆಗಳನ್ನು ಗಮನಿಸಿ ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಬುರುಡೆ ಗ್ಯಾಂಗ್ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದು, ಅಲ್ಲಿ ಬುರುಡೆ ಹೊತ್ತು ಹೋಗಿದ್ದು ಎಲ್ಲವೂ ನನಗೆ ಮುಂಚಿತವಾಗಿಯೇ ಗೊತ್ತಿತ್ತು ಅಂತ ಹೇಳಿ ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥ DK Shivakumar ಅವರ ಮಾತುಗಳು SIT ರಾಜಕೀಯ ನಾಯಕರ ಹಣತೆಯಂತೆ ಕೆಲಸ ಮಾಡ್ತಿದೆ ಅನ್ನೋ ಅನುಮಾನಗಳು ಮತ್ತೆ ಭುಗಿಲೇಳಲಿಕ್ಕೆ, ಆತಂಕ ಅನುಮಾನಗಳು ಹುಟ್ಟಲಿಕ್ಕೆ ಕಾರಣ ಕೂಡ ಆಗಿದೆ. ಇತ್ತ ಸುಪ್ರೀಂ ಕೋರ್ಟ್ ವಕೀಲರಾದಂಥ KV Dhananjaya supreme court ತೀರ್ಪಿನ ತಪ್ಪು ನಿರೂಪಣೆ ಮಾಡ್ತಿರ್ತಕ್ಕಂಥ, ತಪ್ಪು ಸುದ್ದಿಯನ್ನು ಪ್ರಸಾರ ಮಾಡ್ತಿರ್ತಕ್ಕಂಥ ಕನ್ನಡ ಸುದ್ದಿವಾಹಿನಿಗಳ ಕೆಲವು ಸುದ್ದಿವಾಹಿನಿಗಳ ವಿರುದ್ಧವಾಗಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದರು.
ಅದರಲ್ಲಿ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಡೆಫಿನೇಷನ್ ಕೂಡ ಮಾಡಿದ್ದಾರೆ ಅವರು. ಇತ್ತ ದೀಪಕ್ ಖೋಸ್ಲಾ ಕೂಡ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ CJIಗೆ ಪತ್ರವನ್ನು ಬರೆದಿದ್ದಾರೆ. ಅಸಲಿಗೆ ಏನಿದೆ ಈ ಪತ್ರದಲ್ಲಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ವಕೀಲರಾದಂಥ KV Dhananjay ಅವರು ಹೇಳ್ತಾ ಇರೋದೇನೆಂದರೆ, 2025ರ ಮೇ 5ರಂದು ಸುಪ್ರೀಂ ಕೋರ್ಟ್ ವಿಚಾರಣೆಯಲ್ಲಿ ಪ್ರಸ್ತುತವಾಗಿದ್ದಂಥ ಚರ್ಚೆ ಮಾಡಲಾದಂಥ ಏಕೈಕ ವಿಷಯ ಏನು ಅಂದರೆ, ನಾವು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟನ್ನು ಸಲ್ಲಿಸಿದ್ವಿ. ಅಂದರೆ ಮಧ್ಯಂತರ ಕ್ರಮವನ್ನು ವಹಿಸೋ ವಿಚಾರವಾಗಿರ್ಬೋದು, ಈ ಕೇಸನ್ನು ತೆಗೆದುಕೊಳ್ಳೋ ವಿಚಾರವಾಗಿರ್ಬೋದು, ಎಲ್ಲವೂ ಕೂಡ. ಆದರೆ ಅರ್ಹತೆಯ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಅದನ್ನು ವಜಾ ಮಾಡ್ತು. ನಾವು ಅಫಿಡವಿಟ್ ಸಲ್ಲಿಸಿದಂತಹ ಇನ್ಫಾರ್ಮೇಷನ್ ಕೂಡ ಸುಪ್ರೀಂ ಕೋರ್ಟ್ ಕನ್ಸಿಡರ್ ಮಾಡಿದೆ. ಅದರ ಆಧಾರದ ಮೇಲೆ, ಅರ್ಹತೆಯ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕೂಡ ಮಾಡುತ್ತೆ. ಆದರೆ ಆದೇಶದ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ತಿಳಿದಿದ್ದರೆ ಅದು ವಿಶೇಷ ತನಿಖಾ ತಂಡವನ್ನು ರಚನೆ ಮಾಡ್ತಾ ಇರಲಿಲ್ಲ ಅನ್ನೋ ಸಲಹೆಗೆ ಯಾವುದೇ ಆಧಾರಗಳು ಕೂಡ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಪೊಲೀಸ್ನವರು FIR ದಾಖಲಿಸಿರೋದನ್ನು ಅಥವಾ ಸರ್ಕಾರವು ಈ ವಿಷಯವನ್ನು ವಿಶೇಷ ತನಿಖಾ ತಂಡಕ್ಕೆ ವಹಿಸೋದನ್ನು ಕಾನೂನುಬದ್ಧವಾಗಿ ಅಥವಾ ತಾರ್ಕಿಕವಾಗಿ ತಡೆಯುವಂತಹ ಯಾವುದೇ ಅಂಶಗಳು ಇದರಲ್ಲಿ ಇಲ್ಲವೇ ಇಲ್ಲ. ಆರೋಪಗಳು ಮತ್ತು ಅವುಗಳು ಮೇಲ್ನೋಟಕ್ಕೆ ಗಂಭೀರ ಸಾರ್ವಜನಿಕ ಪ್ರಾಮುಖ್ಯತೆಯನ್ನು ಗುರುತಿಸಬಹುದಾದಂಥ ಅಪರಾಧಗಳನ್ನು ಬಹಿರಂಗಪಡಿಸಿದ್ದರಿಂದ SITಯನ್ನು ಈಗ ಫಾರ್ಮ್ ಮಾಡಲಾಗಿದೆ. ಎಲ್ಲೋ ಒಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ರಿಜೆಕ್ಟ್ ಆಯಿತು ಅನ್ನೋ ಕಾರಣಕ್ಕಾಗಲಿ ಇಲ್ಲೇ ರಿಜೆಕ್ಟ್ ಆಗ್ತಾಯಿತ್ತು ಅನ್ನೋ ವಿಷಯ ಬರೋದೇ ಇಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಒತ್ತಿ ಇದೇ ಧನಂಜಯ ಅವರು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಅದಾಗಿಯೂ ಕೂಡ ಯಾಕೆ ಸುಪ್ರೀಂ ಕೋರ್ಟ್ ಇದನ್ನು ರಿಜೆಕ್ಟ್ ಮಾಡ್ತು ಅಂದರೆ, ಸ್ಥಳೀಯವಾಗಿ ಲೋಕಲಿ ಇದಕ್ಕೆ ಸಂಬಂಧಪಟ್ಟಾಗಿ ಯಾವುದೇ FIR ಕೂಡ ದಾಖಲಾಗಿಲ್ಲ. ಜೊತೆಗೆ ಕೋರ್ಟನ್ನು ಸಂಪರ್ಕಿಸುವಲ್ಲೂ ಕೂಡ ಯಾವುದೇ ರೀತಿಯಾಗಿ ಗಣನೀಯ ವಿಳಂಬವಾದಂಥ ಕಾರಣವಾಗಿ ಸುಪ್ರೀಂ ಕೋರ್ಟ್ ತಾನು ಮಧ್ಯಪ್ರವೇಶ ಮಾಡಲಿಕ್ಕೆ ನಿರಾಕರಣೆ ಮಾಡ್ತು ಅನ್ನೋದನ್ನು ಇದೇ KV Dhananjay ಅವರು ಪ್ರೆಸ್ ನೋಟ್ನಲ್ಲಿ ಹೇಳ್ತಾ ಹೋಗ್ತಾರೆ. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ ಆರೋಪಗಳ ಅರ್ಹತೆಯನ್ನು ಪರಿಶೀಲಿಸಲಿಲ್ಲ. ಬಹುಮುಖ್ಯವಾಗಿ ಸುಪ್ರೀಂ ಕೋರ್ಟ್ ಆರೋಪಗಳ ಅರ್ಹತೆಯನ್ನು ಪರಿಶೀಲಿಸುತ್ತಿಲ್ಲ ಅಂತೇಳಿ ಸ್ಪಷ್ಟವಾಗಿ ಸ್ಪಷ್ಟೀಕರಣವನ್ನು ಕೂಡ ಕೊಡ್ತು. ಹಾಗಾಗಿ ಈ ಥರದ ಒಂದು ಆದೇಶವನ್ನು ಕೂಡ ಹೊರಡಿಸ್ತು. ಈ ನಡೆ ಏನನ್ನು ಸೂಚನೆ ಮಾಡುತ್ತೆ ಅಂದರೆ, ಯಾವುದೇ ಪ್ರತಿವಾದಿಗಳಿಗೆ ಅಥವಾ ರಾಜ್ಯ ಸರ್ಕಾರಕ್ಕೆ ಅದು ಯಾವುದೇ ನೋಟಿಸನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ಪರಿಣಾಮವಾಗಿ ಯಾವುದೇ ಪ್ರತಿವಾದಿಗಳು ಕೂಡ ಈ ಆರೋಪಗಳನ್ನು ವಿರೋಧಿಸಲಿಕ್ಕೆ ಅಥವಾ ಸ್ವೀಕರಿಸಲಿಕ್ಕೆ ಸುಪ್ರೀಂ ಕೋರ್ಟ್ ಏನು ಅವಕಾಶವನ್ನು ಕೂಡ ಕೊಟ್ಟಿರಲಿಲ್ಲ. ಆದ್ದರಿಂದ ಈ ಪ್ರಕರಣದ, ಈ ಕೇಸ್ನ ಅರ್ಹತೆಯ ಬಗ್ಗೆ ಸುಪ್ರೀಂ ಕೋರ್ಟ್ ಮತ್ತೇನು ಕೂಡ ಹೇಳಲಿಕ್ಕೆ ಇರಲಿಲ್ಲ. ನಾನು ಸಾಂವಿಧಾನಿಕ ವಕೀಲನಾಗಿದ್ದೀನಿ, ಸುಪ್ರೀಂ ಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ನಾನು ಈ ಅಂಶಗಳನ್ನು ಕಾನೂನಿನ ವಿಷಯವಾಗಿ ಹೇಳಿದ್ದೀನಿ.
ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಮುಂದೆ ಈ ಟಿಪ್ಪಣಿಯನ್ನು ಮಧ್ಯಂತರ ಅರ್ಜಿಯ ಮುಖಾಂತರವಾಗಿ ಮಂಡಿಸಲಿಕ್ಕೆ, ಅದರ ವಿರುದ್ಧ ವಾದಿಸಲಿಕ್ಕೆ ಯಾರಾದರೂ ಕೂಡ ಸ್ವತಂತ್ರರಾಗಿದ್ದರು. ಜೊತೆಗೆ ವಕೀಲರಾಗಿ ನನ್ನ ಪಾತ್ರ ಸಲ್ಲಿಸಿರ್ತಕ್ಕಂಥ ದೂರಿನ ಕುರಿತು ತನಿಖೆ ಪ್ರಾರಂಭವಾಗುವುದನ್ನು ಖಚಿತಪಡಿಸ್ಕೊಳ್ಬಹುದಾಗಿತ್ತು. ಅಷ್ಟೇ ನನ್ನ ಒಂದು ತೀರ್ಮಾನವಾಗಿತ್ತು. ಹಾಗಾಗಿ SIT ರಚನೆಯಾದಾಗ ಎಲ್ಲವೂ ಕೂಡ ಸೇಫ್ ಆಗಿತ್ತು ಆರಂಭದಲ್ಲಿ. ಯಾವಾಗ SIT form ಆಯಿತೋ ಎಲ್ಲವೂ ಕೂಡ ಒಳ್ಳೆಯ ರೀತಿಯಿಂದ ಹೋಗ್ತಾ ಇದೆ ಅಂತ ಹೇಳಿ ನಾನು ಬಯಸಿದ್ದೆ. ಆದರೆ ಈ ಪ್ರಕರಣ ಪ್ರಾಥಮಿಕವಾಗಿ ಯಾರು ದೂರುದಾರ ಇದ್ನಲ್ವ, ಆತ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳ ಮೇಲೆ ನಿಂತಿದೆ ಅನ್ನೋದನ್ನು ಗಮನಿಸಬೇಕು. ಅವರ ಯಾವುದೇ ಹೇಳಿಕೆಗಳು ಸುಳ್ಳು ಅನ್ನೋದು ಕಂಡು ಬಂದರೆ ಸುಳ್ಳು ಸಾಕ್ಷ್ಯಕ್ಕಾಗಿ ಅವ್ರ ವಿರುದ್ಧವಾಗಿಯೇ ಮೊಕದ್ದಮೆ ಹೂಡಬೇಕಾಗತ್ತೆ ಅಂತ ಹೇಳಿ ನಾನು ನಿರಂತರವಾಗಿ ಮತ್ತು ಸಾರ್ವಜನಿಕವಾಗಿಯೂ ಕೂಡ ಹೇಳಿದ್ದೇನೆ. ಆದರೆ ಈಗ ಅದನ್ನೇ ತಿರುಚೋ ಕೆಲಸಗಳು ಕೂಡ ಆಗ್ತಾ ಇದೆ ಅನ್ನೋ ರೀತಿಯಾಗಿ ಅವರೊಂದು ಪ್ರೆಸ್ ನೋಟ್ನ ರಿಲೀಸ್ ಮಾಡಿರೋದು. ಇತ್ತ ದೀಪಕ್ ಖೋಸ್ಲಾ ಹೇಳೋ ಪ್ರಕಾರ ಮೇ 5ನೇ ತಾರೀಕು 2025ರಂದು ಸುಪ್ರೀಂ ಕೋರ್ಟ್ ಅರ್ಜಿಯನ್ನು ವಜಾಗೊಳಿಸಿದೆ. ಯಾಕೆ ಅಂದರೆ ನೀವು ತುಂಬ ಲೇಟಾಗಿ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಿ ಮತ್ತು ಯಾವುದೇ FIR ಕೂಡ ಇಲ್ಲದೆ ಇರೋದ್ರಿಂದ, ಆರಂಭದಲ್ಲಿ ಸ್ಥಳೀಯವಾಗಿ ಯಾವುದೇ FIR ಕೂಡ ಇಲ್ಲದೆ ಇರೋ ಕಾರಣ ಈ ಒಂದು ಅರ್ಜಿಯನ್ನು ವಜಾ ಮಾಡ್ತಾ ಇದ್ದೀವಿ ಅಂತ. ಆದರೆ ಕೆಲವು ಕನ್ನಡ ವಾಹಿನಿಗಳು ಈ ತೀರ್ಪನ್ನು ಪ್ರಕರಣವು ಸಂಪೂರ್ಣ ಕಂಪ್ಲೀಟ್ ಆಗಿಬಿಟ್ಟಿದೆ, ಆರೋಪಗಳು ತಳ್ಳಿ ಹಾಕಲ್ಪಟ್ಟಿವೆ ಅನ್ನೋ ರೀತಿಯಲ್ಲಿ ಪ್ರಸಾರ ಮಾಡ್ತಾ ಇರೋದು ವೀಕ್ಷಕರಿಗೆ ತಪ್ಪು ಮಾಹಿತಿಯನ್ನು ನೀಡಿದಂತಾಗ್ತಾ ಇದೆ. ಇದರಿಂದ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರ್ತಕ್ಕಂಥ FIR, ಈಗ ನಡೀತಾ ಇರ್ತಕ್ಕಂಥ SIT ತನಿಖೆ, ಕರ್ನಾಟಕ ಹೈಕೋರ್ಟ್ನಲ್ಲಿ ವಿಚಾರಣೆಯಲ್ಲಿರ್ತಕ್ಕಂಥ ರಿಟ್ ಅರ್ಜಿಗಳ ಪ್ರಾಮುಖ್ಯತೆಯ ಬಗ್ಗೆ ಜನರಿಗೆ ಕಳವಳ ಆಗುತ್ತೆ, ಗೊಂದಲ ಉಂಟಾಗುತ್ತೆ ಅನ್ನೋದನ್ನು ಅವ್ರು ಹೇಳ್ತಾ ಹೋಗ್ತಾ ಇರೋದು. ಈ ರೀತಿ ಸುಳ್ಳು ವರದಿಗಳನ್ನು ದೀಪಕ್ ಖೋಸ್ಲಾ ಅವರು ಉದ್ದೇಶಪೂರ್ವಕವಾಗಿಯೇ ಸುಳ್ಳು ಸುದ್ದಿಯನ್ನು ಹರಡಿಸ್ತಾ ಇದ್ದಾರೆ ಅಂತ ಹೇಳಿ ಖಂಡಿಸ್ತಾ ಇರೋದು. ಈ ರೀತಿ ಸುದ್ದಿ ಹರಡಿಸ್ತಾ ಇರ್ತಕ್ಕಂಥ ಸುದ್ದಿ ವಾಹಿನಿಗಳ ವಿರುದ್ಧವಾಗಿ ನ್ಯಾಯಾಂಗ ನಿಂದನೆ ಕ್ರಮ ಕೈಗೊಳ್ಳುವುದನ್ನು ಪರಿಗಣಿಸಬೇಕು. ಜೊತೆಗೆ ಭವಿಷ್ಯದಲ್ಲಿ ಇಂಥ ತಪ್ಪು ನಿರೂಪಣೆಗಳನ್ನು ತಡೆಯುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಆದೇಶಗಳನ್ನು, ಮಾರ್ಗಸೂಚಿಗಳನ್ನು ತರಬೇಕು ಅಂತ ಹೇಳಿ ಇದೇ CJIಗೆ ದೀಪಕ್ ಖೋಸ್ಲಾ ಅವರು ಮನವಿ ಮಾಡಿರೋದು. ಇನ್ನೊಂದು ಕಡೆ ಎಲ್ಲ ಬೆಳವಣಿಗೆಗಳ ನಡುವೆ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಧರ್ಮಸ್ಥಳದಲ್ಲಿ ಮಾತನಾಡ್ತಾರೆ. ನಾನು ನಿರಂತರವಾಗಿ ಯಾವ ತಪ್ಪನ್ನು ಕೂಡ ಮಾಡದೆ ಕರ್ತವ್ಯ ನಿಭಾಯಿಸ್ತಾ ಬರ್ತಾ ಇದ್ದೀನಿ. ನಾವು ಯಾರಿಗೇ ಯಾವುದೇ ನೋವು ತಪ್ಪು ಮಾಡದೇ ಇದ್ದರೂ ಕೂಡ ನಿಷ್ಠುರವಾಗಿ ದಬ್ಬಾಳಿಕೆ ನಡೀತಾ ಇದೆ. ಇದು ಬಹಳ ಆಶ್ಚರ್ಯದ ವಿಚಾರವಾಗಿದೆ. ಸದ್ಯ ಬೇರೆ ಎಲ್ಲವೂ ಗೊತ್ತಾಗಿದೆ, ಆದರೆ ನಮ್ಮ ಮೇಲೆ ಅವರಿಗೆ ಇರತಕ್ಕಂಥ ದ್ವೇಷವಾದರೂ ಏನು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ನಾವು ಯಾರನ್ನು ಏಳಿಸೋದಿಲ್ಲ, ನಮ್ಮನ್ನು ಏಳಿಸುವವರ ಬೆನ್ನಿಗೆ ನಾವು ನಿಂತ್ಕೊಂಡಿದ್ದೀವಿ. ಭಕ್ತರ ವಿಶ್ವಾಸ ಜೀವಂತವಿರಿಸಿದೆ. ಯಾವುದೇ ತಪ್ಪು ಮಾಡದಿರುವ ಕಾರಣ ನನಗೂ ಭಯವಿಲ್ಲ. ಊರ ಜನರು ನಮ್ಮ ಜೊತೆಗಿದ್ದಾರೆ, ಕ್ಷೇತ್ರದ ವರ್ಚಸ್ಸನ್ನು ಹೆಚ್ಚಿಸ್ತಿದ್ದಾರೆ. ಊರ ಜನರ ವಿಶ್ವಾಸ ಯಾವುದೇ ಸಮಸ್ಯೆಗಳನ್ನು ಎದುರಿಸಲಿಕ್ಕೆ ನಮಗೆ ಒಂಥರ ಪವರ್ ಕೊಟ್ಬಿಟ್ಟಿದೆ. ತನಿಖೆಯಿಂದ ಕ್ಷೇತ್ರದ ವರ್ಚಸ್ಸು ಕೂಡ ಹೆಚ್ಚಿರೋ ಕಾರಣವಾಗಿ ಯಾವುದೇ ತಪ್ಪು ಮಾಡದೇ ಇದ್ದರೂ ಕೂಡ ದಬ್ಬಾಳಿಕೆ ನಡೀತಾ ಇರೋದು ಮಾತ್ರ ಆಶ್ಚರ್ಯಕರ ಅಂತೇಳಿ ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಭಕ್ತರು ಮತ್ತು ಊರ ಜನರ ವಿಶ್ವಾಸದಿಂದ ಭಯವಿಲ್ಲದಂತೆ ಸೇವಾ ಕಾರ್ಯಗಳನ್ನು ಮುನ್ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಗಡೀಪಾರಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮವಾಗಿ ಇರಿಸಿಕೊಂಡಿದ್ದಂಥ 2 ತಲವಾರು ಮತ್ತು ಒಂದು ಬಂದೂಕು ಪತ್ತೆಯಾಗಿರ್ತಕ್ಕಂಥ ಪ್ರಕರಣದಲ್ಲಿ ಅವರು ಈಗಲೂ ಕೂಡ ಗಡೀಪಾರು ಆದೇಶವನ್ನು ಕೂಡ ಎದುರಿಸ್ತಾ ಇದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಮನೆಗೆ ಹೋಗಿ 2 ನೋಟಿಸ್ ಕೂಡ ಅಂಟಿಸಿ ಬಂದಿದ್ದರು. ಅದು ಕೂಡ ವಿಚಾರಣೆಗೆ ಹಾಜರಾಗಿಲ್ಲ ಇಲ್ಲಿವರೆಗೂ ಅನ್ನೋ ಕಾರಣದಿಂದ ಮೂರನೇ ನೋಟಿಸನ್ನು ಕೂಡ ಮನೆಗೆ ಹೋಗಿ ಅಂಟಿಸಿ ಬಂದಿದ್ದಾರೆ. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣದಲ್ಲಿ ಜಾಮೀನಿಗಾಗಿ ಮಂಗಳೂರಿನ ಸೆಷನ್ ಕೋರ್ಟ್ನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಆದರೆ ವಿಚಾರಣೆ ಕೂಡ ಸೆಪ್ಟೆಂಬರ್ 27ಕ್ಕೆ ಬರುತ್ತೆ. ಅಲ್ಲಿಯವರೆಗೂ ಕೂಡ ಅವರು ಏನು ಪೊಲೀಸ್ ಠಾಣೆಗೆ ಹಾಜರಾಗೋ ಸಾಧ್ಯತೆ ತೀರಾ ಕಡಿಮೆ ಎನ್ನಲಾಗ್ತಾ ಇದೆ. ಈ ನಡುವೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಜಿಲ್ಲೆಯಿಂದ ಗಡೀಪಾರು ಮಾಡಿ ಪುತ್ತೂರು ಸಹಾಯಕ ಕಮಿಷನರ್ ಆದೇಶವನ್ನು ಹೊರಡಿಸಿರೋ ಸಂಬಂಧವಾಗಿ ಮಹೇಶ್ ಶೆಟ್ಟಿ ತುಂಬ ಇಕ್ಕಟ್ಟಿನಲ್ಲಿ ಸಿಲುಕಿಸಿರೋ ಅಂಶಗಳು ಕೂಡ ಗೊತ್ತಾಗ್ತದೆ. ಹಾಗಾಗಿ ಈ ಆದೇಶದ ವಿರುದ್ಧವಾಗಿ ಅವರು ಹೈಕೋರ್ಟ್ಗೂ ಹೋಗೋ ಸಾಧ್ಯತೆಗಳು ಕೂಡ ನಾವೇನು ಅಲ್ಲಗಳೆಯುವಂತಿಲ್ಲ. ಇದು ಒಂದು ಕೋರ್ಟ್ನ ಪ್ರೊಸೀಜರ್. ಕಾನೂನಾತ್ಮಕವಾಗಿ ತಾವು ರಕ್ಷಣೆಯನ್ನು ಪಡೆದುಕೊಳ್ಳಿಕ್ಕೆ ಏನೆಲ್ಲ ಅವಕಾಶಗಳಿದೆ ಅದನ್ನು ಅವರು ಕೂಡ ಯೂಸ್ ಮಾಡ್ತಾರೆ. ಇನ್ನೊಂದು ಕಡೆ ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆ, ಅದು ಕೂಡ ಬಹಳಷ್ಟು ಗಂಭೀರವಾದಂತಹ ಪ್ರಕರಣ. ಈಗಾಗಲೇ ಆತ ಉಲ್ಟಾ ಹೊಡೆದಿದ್ದಾನೆ ಅನ್ನೋ ಮಾತುಗಳೆಲ್ಲವನ್ನೂ ಕೂಡ ಕೇಳ್ತಾ ಇದ್ವಿ. ಈಗಾಗಲೇ ಈ ಹಿಂದೆ 2 ಬಾರಿ ಚಿನ್ನಯ್ಯ ಬೆಳ್ತಂಗಡಿ ಕೋರ್ಟ್ಗೆ ಬಂದು ನ್ಯಾಯಾಧೀಶರ ಎದುರು 183 ಸ್ಟೇಟ್ಮೆಂಟ್ ಕೊಟ್ಟಿದ್ದ, ತಪ್ಪೊಪ್ಪಿಗೆ ಹೇಳಿಕೆ ದಾಖಲಿಸಿದ್ದ. ಅದನ್ನು ವಿಡಿಯೋ ರೆಕಾರ್ಡ್ ಕೂಡ ಮಾಡಲಾಗ್ತಾ ಇದೆ. ಅವನು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅನ್ನೋದು ಇನ್ನೂ ಕೂಡ ನಿಗೂಢ. ಗುರುವಾರ ಎರಡನೇ ಬಾರಿಗೆ ಹೇಳಿಕೆ ದಾಖಲಿಸುವ ಪ್ರಕ್ರಿಯೆ ಕೂಡ ನಡೆದಿತ್ತು. ಇದರ ಕಂಟಿನ್ಯೂಯೇಷನ್ ಆಗಿ ಶನಿವಾರ ಅಂದರೆ ಇವತ್ತು ಬೆಳ್ತಂಗಡಿ ಕೋರ್ಟ್ಗೆ ಮತ್ತೆ ಆಗಮಿಸ್ತಾ ಇದ್ದಾನೆ. ಪ್ರಸ್ತುತವಾಗಿ ಆತ ಶಿವಮೊಗ್ಗ ಜೈಲಿನಲ್ಲಿದ್ದಾನೆ. ಈತನನ್ನು ಶನಿವಾರ ಬೆಳಗ್ಗೆ ಭದ್ರತೆಯೊಂದಿಗೆ ಬೆಳ್ತಂಗಡಿಗೆ ಕರೆತರಲಾಗ್ತಾ ಇರೋ ಪ್ರೊಸೀಜರ್ಗಳು ಕೂಡ ನಡೀತಾ ಇದೆ. ಇನ್ನು ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಅವನು ಏನೆಲ್ಲ ಮತ್ತೆ ತಪ್ಪೊಪ್ಪಿಗೆ ಹೇಳಿಕೆ ಕೊಡ್ತಾನೆ, ಗಿರೀಶ್ ಮಟ್ಟಣ್ಣನವರ ಜೊತೆಗೆ ಇದೇ ಮಹೇಶ್ ತಿಮರೋಡಿ, ಸಮೀರ್ ಇವರೆಲ್ಲರ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಡ್ತಾನೋ ಅಥವಾ ತಾನೇ ಇದನ್ನು ಸುಳ್ಳು ಹೇಳಿದೆ ಅನ್ನೋ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾನೋ, ಎಲ್ಲವೂ ಒಂದಿಲ್ಲೊಂದು ಪ್ಯಾರಲಲ್ಲಾಗಿ ಎಲ್ಲವೂ ಕೂಡ ಹೋಗ್ತಾ ಇದೆ. ಇನ್ನೊಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಆತ ಈಗ ಉಲ್ಟಾ ಹೊಡೆದಿರೋದನ್ನು ಗಮನಿಸಿ ಅವರು ಕೂಡ ಹಳೆಯ ವಿಡಿಯೋಗಳನ್ನು ಸರಣಿ ರೂಪದಲ್ಲಿ ಬಿಚ್ಚಿಡ್ತಾ ಇದ್ದಾರೆ. ಅದರಲ್ಲಿ ಮಾತ್ರ ತುಂಬ ಕಟ್ ಆ್ಯಂಡ್ ಕ್ಲಿಯರ್ ಆಗಿ ಪತ್ನಿಯ ಪಕ್ಕದಲ್ಲೇ ಕೂತ್ಕೊಂಡು ನಿರ್ಭೀತಿಯಿಂದ ಹೇಳ್ತಾ ಇರೋ ಈ ವ್ಯಕ್ತಿ ಯಾಕೆ SIT ಮುಂದೆ ಅಥವಾ ಕೋರ್ಟ್ ಮ್ಯಾಜಿಸ್ಟ್ರೇಟ್ ಮುಂದೆ ಈ ರೀತಿಯಾಗಿ ಉಲ್ಟಾ ಹೊಡಿತಾ ಇದ್ದಾನೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದರೆ ಏನಾಗ್ತಾ ಇದೆ, ಯಾವ ರೀತಿಯಾಗಿ ತನಿಖೆ ಸಾಗ್ತಾ ಇದೆ, ಅದೆಲ್ಲವನ್ನೂ ಕೂಡ ಫೈನಲಿ ನಮಗೆ SITಯ ಒಂದು ರಿಪೋರ್ಟ್ ಬಂದ ನಂತರ, ವರದಿ ಬಂದ ನಂತರ ಗೊತ್ತಾಗುತ್ತೆ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.